ಸೂರತ್ತಿಂದ ಸಾವಿರಗಳಲ್ಲಿ ಬಟ್ಟೆ ತಗೊಂಬಂದಿರೋದ್ನ ಇವಾಗ ಕೋಟಿ ಮಾಡಕ್ ಹೋಗ್ತಾ ಇದೀನಿ. ಸಾವಿರದಿಂದ ಕೋಟಿನ ಹೆಂಗ್ ಮಾಡಿದೆ ಅಂತ ನಿಮ್ಗೆ ಲೈವ್ ಆಗಿ ತೋರಿಸ್ತೀನಿ. ಆ ಕೋಟಿ ಬಂದಿದ್ದ ನಾನೊಬ್ನೇ ಇಟ್ಕೊಳ್ಳಲ್ಲ, ನಿಮ್ಗೆಲ್ಲರಿಗೂ ಹಂಚ್ತೀನಿ, ಅದಂತೂ ಮಿಸ್ಸೇ ಇಲ್ಲ. ನಿಮ್ಗೂ ಅವಕಾಶ ಸಿಕ್ತು ಅಂದ್ರೆ ನಂತರನೇ ನೀವು ಕೋಟಿ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮಾಡ್ತಾ ಇದೀನಿ.
ಇಲ್ಲಂತೂ ಕಡಿಮೆ ತಗೊಂಡಿದ್ದೀನಿ ಗುರು, ಹೊರಗಡೆ ಹೋಗ್ಬಿಟ್ಟು ಕಡಿಮೆಗೆಲ್ಲ ಮಾರಲ್ಲ, ಸರಿ ರೈಟ್ಗೆ ಮಾರಾಕ್ ಬಿಡ್ತೀನಿ.
ಮೂರ್ ಕಾಸ್ಗೂ ಪ್ರಯೋಜನ ಇಲ್ದ ನಾನೇ ಈ ಕೆಲಸ ಮಾಡ್ತಾ ಇದೀನಿ. ಸೊ ನಿಮ್ಗೆಲ್ಲ ಏನೇನೆಲ್ಲ ಶಕ್ತಿ ಇದೆ ಅಂತ ನಿಮ್ಗೆ ಗೊತ್ತು. ಆ ಶಕ್ತಿನ ಸ್ವಲ್ಪ ನೀವು ಇಲ್ಲ ಹಾಕಿ ಕೋಟಿಗಳನ್ನ ಗಳಿಸಿ ಅಂತ ಹೇಳಕ್ಕೋಸ್ಕರ ಈ ವಿಡಿಯೋ ಮಾಡಿ ಅಷ್ಟೇ.
ವಿಡಿಯೋಗಳಲ್ಲಿ ಸೂರತ್ ಅಜ್ಮೀರ್ ಫ್ಯಾಷನ್ ಅಲ್ಲಿ ಸೊ ಬಿಸ್ನೆಸ್ ಎಲ್ಲ ಮಾಡ್ಬೇಕು ಅಂದ್ರೆ ಏನೇನೆಲ್ಲ ಪ್ರೈಸ್ ಗಳಿಗೆ ಬಟ್ಟೆ ಸಿಗುತ್ತೆ ಅಂತೆಲ್ಲ ಹೇಳಾಯ್ತು. ಸೊ ಅದ್ರ ಜೊತೆಗೆ ನಿಮ್ಗೆ ಒಂದ್ ಹೇಳಿದ್ವಿ, ನಾವು ಬಿಸ್ನೆಸ್ ಮಾಡ್ತಾ ಇದೀವಿ ಅಂತ. ಸೊ ಅದಕ್ಕೂ ಒಂದಷ್ಟು ಬಟ್ಟೆ ತಗೊಂಡಿದ್ವಿ ನೋಡಿ, ಶಾಪಿಂಗ್ ನಡೀತಾ ಇದೆ. ಸೊ ಆ ಬಟ್ಟೆಗಳನ್ನ ಎಷ್ಟೆಷ್ಟಕ್ಕೆಲ್ಲ ಮಾರ್ತೀವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ.
ಸೂರತ್ನಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆಲ್ಲ ಬಟ್ಟೆಗಳ ಪ್ರೈಸ್ ಸ್ಟಾರ್ಟ್ ಆಗುತ್ತೆ. ಆದ್ರೆ ಸಾವಿರಗಳನ್ನ ಕೋಟಿ ಮಾಡ್ಬೇಕು ಅಂದ್ರೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳನ್ನ ಪರ್ಚೇಸ್ ಮಾಡಿ ಸೇಲ್ ಮಾಡ್ಬೇಕು ಅಂತ ನೋಡಿ ಇಷ್ಟು ಬಟ್ಟೆಗಳನ್ನೆಲ್ಲ ಶಾಪಿಂಗ್ ಮಾಡಿದೀವಿ.
ಪ್ರತಿಯೊಂದನ್ನು ನಿಮ್ಗೆ ಅಪ್ಡೇಟ್ ಮಾಡ್ಬಿಡ್ತೀನಿ ಕ್ಲಿಯರ್ ಆಗಿ. ಸೊ ಇಲ್ಲೇನೋ ಕಡಿಮೆ ತಗೊಂಡಿದ್ದೀನಿ, ಹೊರಗಡೆ ಅಂತೂ ಹೆವಿ ಪ್ರೈಸ್ ಮಾರಾಕ್ ಬಿಡ್ತೀನಿ ಗುರು, ಅದಂತೂ ಡೌಟ್ ಇಲ್ಲ ಎಷ್ಟು ಪ್ರೈಸ್ ಮಾಡ್ತೀನಿ ಅಂತ. ನೋಡವ ನೋಡವ ಸರಿನಾ?
ನಾವಿರೋ ಜಾಗದಿಂದ ಸೂರತ್ ಏರ್ಪೋರ್ಟ್ಗೆ ಟ್ಯಾಕ್ಸಿಗೆ ಆರ್ನೂರಿಂದ ಆರ್ನೂರ ಐವತ್ತು ರೂಪಾಯಿ ಕೇಳ್ತಾ ಇದಾರೆ. ಕಂಪ್ನಿ ಇವಾಗ ಸ್ಟಾರ್ಟ್ ಆಗ್ತಾ ಇದೆ, ಜಾಸ್ತಿ ಎಲ್ಲ ಖರ್ಚು ಮಾಡಬಾರ್ದು ಅನ್ಬಿಟ್ಟು ಮುನ್ನೂರ ಐವತ್ತು ರೂಪಾಯಿ ಆಟೋ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಈ ಲಗೇಜ್ ಎಲ್ಲ ಇಟ್ಕೊಂಡು ಕುತ್ಕೊಳ್ಳೋಕೆಲ್ಲ ಕಷ್ಟ ಆಗ್ತಾ ಇದೆ, ಆದ್ರೂ ಪರವಾಗಿಲ್ಲ, ಕೋಟಿಗಳನ್ನ ಸಂಪಾದನೆ ಮಾಡ್ಬೇಕು ಅಂತಿದ್ದಾಗ ಇಷ್ಟೆಲ್ಲ ಕಷ್ಟ ಪಡ್ಲೇಬೇಕಾಗುತ್ತೆ. ನಮ್ಮೂರ್ ಆಟೋ ಓಡಿಸೋ ಅಣ್ದಿರೇ ಹೇಳ್ಬೇಕು, ಹದಿನೇಳು ಕಿಲೋಮೀಟರ್ಗೆ ಮುನ್ನೂರ ಐವತ್ತು ರೂಪಾಯಿ ತಗೊಂತವ್ರೆ, ನ್ಯಾಯವಾದ ಬಲೆನಾ ಅಂತ. ಸೂರ್ಯವಂಶ ಸಿನಿಮಾದಲ್ಲಿ ಒಂದೇ ಹಾಡಲ್ಲಿ ಬಡವನಿಂದ ಶ್ರೀಮಂತ ಆಗ್ಬಿಡ್ತಾರೆ ನೋಡಿ, ಅದೇ ರೀತಿ ನಾನು ನನ್ನ ವೈಫ್ ಕನ್ಸ್ ಕಾಣ್ಕೊಂಡು ಸೂರತ್ತಿಂದ ಕರುನಾಡಿಗೆ ತೇಲ್ಕೊಂಡು ಹಾರ್ಕೊಂಡು ವಿಮಾನದಲ್ಲಿ ಬರ್ತಾ ಇದೀವಿ. ಕೋಟಿ ಸಂಪಾದನೆ ಮಾಡೋಕ್ಕಿಂತ ಮುಂಚೆ ನಿಮ್ಗೊಂದು ಅಪ್ಡೇಟ್. ನಮ್ಮ ನಿಮ್ಮ ಪ್ರೀತಿಯ Travel Food in kannada ಕುಟುಂಬದಲ್ಲಿ ಫೇಸ್ಬುಕ್ ಅಲ್ಲಿ ಎರಡು ಲಕ್ಷಕ್ಕಿಂತ ಜಾಸ್ತಿ ಸದಸ್ಯರಿದ್ದೀವಿ. ಯೂಟ್ಯೂಬ್ ನಲ್ಲಿ ಇಪ್ಪತ್ತೈದು ಸಾವಿರ, ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ನಲವತ್ತಾರು ಸಾವಿರಕ್ಕಿಂತ ಜಾಸ್ತಿ ಸದಸ್ಯರಿದ್ದೀವಿ. ಇಷ್ಟೆಲ್ಲ ಸದಸ್ಯರು ನಮ್ಮ ಕುಟುಂಬದಲ್ಲಿ ಇದ್ರು ಇದುವರೆಗೂ ಆರ್ ವಿ ಯಾವ್ದೇ ಗಿವ್ ಅವೇ ಕೊಟ್ಟಿಲ್ಲ. ಹಾಗೆ ನಮ್ಮ Travel Food in kannada ಕುಟುಂಬದ ಸದಸ್ಯರು ನಮ್ಮ ಹತ್ರ ಒಂದು ಹುಲ್ಕಡ್ಡಿನೂ ಕೇಳಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಒಬ್ಬ ಕ್ರಿಯೇಟರ್ ಸರ್ವೈವ್ ಆಗ್ಬೇಕು ಅಂತಂದ್ರೆ ಒಂದು ಟ್ರೆಂಡಿಂಗ್ ಆಗ್ಬೇಕು, ಇಲ್ಲ ಅಂತಂದ್ರೆ ಟ್ರೆಂಡಿಂಗ್ ಅಲ್ಲಿರೋ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡಬೇಕು. ನನಗೆ ಸದ್ಯಕ್ಕೆ ಇವಾಗ ಎರಡು ಆಪ್ಷನ್ ಇತ್ತು. ಮೊದಲನೇದು ನನ್ನ ಸ್ವಂತ ಲಾಭಕ್ಕೆ ಟ್ರೆಂಡಿಂಗ್ ಅಲ್ಲಿರೋ ಕಂಟೆಂಟ್ ಮಾಡ್ಬಿಟ್ಟು ನಾನು ಸ್ವಂತ ಲಾಭ ಮಾಡ್ಕೊಳ್ಳೋದು, ಫಾಲೋವರ್ಸ್ ನ ಜಾಸ್ತಿ ಮಾಡ್ಕೊಳ್ಳೋಕೆ ಏನ್ ಟ್ರೆಂಡಿಂಗ್ ಅಲ್ಲಿ ಇವಾಗ ನಡೀತಾ ಇದೆ ಅಂತ ನಿಮ್ಗೂ ಗೊತ್ತು. ಎರಡನೇ ಆಪ್ಷನ್ ನನ್ನ ಆತ್ಮದಲ್ಲಿರುವ ಪರಮಾತ್ಮನ ಮತ್ತೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ Travel Food in kannada ಕುಟುಂಬನ ಖುಷಿ ಪಡಿಸೋದು. ಸದ್ಯಕ್ಕೆ ಇವಾಗ ನಾನು ಎರಡನೇ ಆಪ್ಷನ್ ನ ಚೂಸ್ ಮಾಡ್ಕೊಂಡಿದ್ದೀನಿ. ನೀವು ನಾವು ಖುಷಿ ಪಡುವಂತ ಕೆಲಸ ಮಾಡುವ ಬನ್ನಿ, ಜೊತೆಗೆ ನಾವ್ ಇನ್ನೂ ಕೋಟಿಗಳನ್ನ ಬೇರೆ ಹಂಚ್ಕೋಬೇಕು.
ಸೂರತ್ತಿಂದ ಸಾವಿರಗಳಲ್ಲಿ ತಂದಿರೋ ಬಟ್ಟೆನ ಇವಾಗ ಕೋಟಿಗಳು ಮಾಡಕ್ ಹೋಗ್ತಾ ಇದೀನಿ, ಅದ್ ಹೆಂಗ್ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ ನಿಮ್ಗುನು.
ಕೋಟಿ ಸಂಪಾದನೆ ಮಾಡೋ ಜರ್ನಿಲಿ ನನ್ನ ಚಾರ್ಲಿನೂ ಸಾಥ್ ಕೊಡ್ತಾ ಇದೆ ನೋಡಿ. ನಾವು ಸಾವಿರಗಳು ಕೊಟ್ಟು ತಂದಿರೋ ಬಟ್ಟೆಗಳು ಈ ಬಿಲ್ಡಿಂಗ್ ಒಳಗೆ ಹೋಗಿ ಸರಿಯಾದವ್ರ ಕೈಲಿ ಸಿಕ್ಕಿದ ತಕ್ಷಣ ಸಾವಿರಗಳು ಕೋಟಿಯಾಗಿ ಬದಲಾಗುತ್ತೆ. ಈ ಬೋರ್ಡ್ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗಿರ್ಬೇಕು ಹೆಂಗೆ ಕೋಟಿಗಳಲ್ಲಿ ಬದಲಾಗುತ್ತೆ ಅಂತ. ಈ ಚಾಮುಂಡಿ ಚಿಲ್ಡ್ರನ್ ಹೋಮ್ ಒಳಗೆ ದೇವ್ರ ಮಕ್ಕಳಿದಾರೆ ಗುರು ಒಂದಷ್ಟು ಜನ. ಅವ್ರಿಗೆ ನಾವು ತಂದಿರೋ ಕೆಲವು ಬಟ್ಟೆಗಳನ್ನೆಲ್ಲ ಕೊಟ್ಟಾಯ್ತು. ಈ ಒಳಗಡೆ ಇರೋ ದೇವರ ಮಕ್ಕಳುಗಳಿಗೆ ಬೆಟ್ಟದಷ್ಟು ಸವಲತ್ತುಗಳ ಅವಶ್ಯಕತೆ ಇದೆ. ಇವಾಗ ನಾವು ಕೊಟ್ಟಿರೋ ಬಟ್ಟೆ ಅವ್ರಿಗೆ ಧೂಳಿನ ಕಣದಷ್ಟು ಸಮ ಇಲ್ಲ. ಆದ್ರೂ ದೇವರು ನಮ್ಗೇನ್ ಶಕ್ತಿ ಕೊಟ್ಟಿದ್ದ ಅದ್ರಲ್ಲಿ ಒಂದಷ್ಟು ತಲುಪಿಸಿದೀನಿ ಅಷ್ಟೇ. ಈ ಕಾರ್ಯದಲ್ಲಿ ನನಗೆ ಕೋಟಿ ಸಂಪಾದನೆ ಮಾಡಿದಷ್ಟೇ ಖುಷಿ ಆಯ್ತು. ಈ ಕೋಟಿ ಖುಷಿಯ ಲಾಭ ಒನ್ ಪರ್ಸೆಂಟ್ ನನ್ಗ್ ಬೇಡ, ಎಲ್ಲ ನಮ್ಮ travel Food in kannada ಕುಟುಂಬಕ್ಕೆ ಸೇರ್ಲಿ. ಇದೇ ಲಾಭನ ನಿಮ್ಗೆ ಹಂಚ್ತೀನಿ ಅಂತ ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದು. ಚಾಮುಂಡಿ ಚಿಲ್ಡ್ರನ್ ಹೋಮ್ ಅಲ್ಲಿ ಗಂಡ್ಮಕ್ಳು ಮಾತ್ರ ಇದ್ರು, ಸ್ವಲ್ಪ ಚಿಕ್ಕ ಹೆಣ್ಮಕ್ಳುಗಳ ಬಟ್ಟೆಗಳು ಇತ್ತು. ಹಾಗಾಗಿ ಈ ಛಾಯಾದೇವಿ ಮಕ್ಕಳ ಆಶ್ರಮಕ್ಕೆ ತಂದ್ಕೊಟ್ಟೆ. ನಾನು ಮೊದ್ಲು ಹೇಳ್ದಂಗೆ ಈ ದೇವರ ಮಕ್ಕಳುಗಳಿಗೆ ಬೆಟ್ಟದಷ್ಟು ಸವಲತ್ತುಗಳ ಅವಶ್ಯಕತೆ ಇದೆ. ಇವಾಗ ನಾವು ಕೊಟ್ಟಿರೋದು ಧೂಳಿಗೂ ಸಮ ಇಲ್ಲ ಇವ್ರಿಗೆ. ಏನೋ ಒಂದ್ ಬ್ಯಾಗಲ್ಲಿ ಬಟ್ಟೆ ಕೊಟ್ಬಿಟ್ಟು ನೀನು ಬಿಲ್ಡಪ್ ತಗೊಳಕೋಸ್ಕರ ಈ ವಿಡಿಯೋ ಮಾಡಿದ್ಯಾ ಅಂತ ನಿಮ್ಗೆ ಏನಾರ ಅನ್ಸಿದ್ರೆ ನಾನ್ ಯಾಕೆ ಈ ವಿಡಿಯೋ ಮಾಡಿದೆ ಅಂತ ಒಂದ್ಸಲ ಹೇಳ್ಬಿಡ್ತೀನಿ, ಕೇಳ್ಕೊಂಬಿಡಿ. ಮೂರ್ ಕಾಸ್ಗೂ ಪ್ರಯೋಜನ ಇಲ್ದ ನಾನೇ ಈ ಕೆಲಸ ಮಾಡ್ತಾ ಇದೀನಿ. ಸೊ ನಿಮ್ಗೆಲ್ಲ ಏನೇನೆಲ್ಲ ಶಕ್ತಿ ಇದೆ ಅಂತ ನಿಮ್ಗೆ ಗೊತ್ತು. ಆ ಶಕ್ತಿನ ಸ್ವಲ್ಪ ನೀವು ಇಲ್ಲ ಹಾಕಿ ಕೋಟಿಗಳನ್ನ ಗಳಿಸಿ ಅಂತ ಹೇಳಕ್ಕೋಸ್ಕರ ಈ ವಿಡಿಯೋ ಮಾಡಿ ಅಷ್ಟೇ. ಆರ್ವಿ ದೇವರ ಮಕ್ಕಳನ್ನಾರ ತೋರ್ಸ್ಬೇಕಿತ್ತಲ್ಲ ಗುರು ವಿಡಿಯೋದಲ್ಲಿ ಅಂದ್ರೆ ಬೇಡ ಗುರು, ದೇವ್ರ ಮಕ್ಕಳು ದೇವರಾಗೆ ಇದ್ಬಿಡ್ಲಿ. ಮತ್ತೊಮ್ಮೆ ನಿಮ್ಮ ಪ್ರೀತಿ ಮತ್ತೆ ಸಪೋರ್ಟ್ಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.